ಸರ್ಕಾರ ನಾವು ರೈತ ಪರ, ನಾವು ರೈತರಿಗೆ ಏನು ಬೇಕು ಮಾಡ್ತೀವಿ, ನಾವು ಜನಪರ ಅಂತ ಹೇಳ್ಕೊಂತೀರಿ. ಸರಿ, ಹಂಗಾರೆ ರೈತ ಪರ ಜನಪರ ಆದ್ರೆ ನಾ ಬೋರ್ ಹೊಡ್ಸಿ ಎರಡು ವರ್ಷ ಸುಮ್ ಕುಂದ್ರನ, ನಾವು ನೀರು ಹಾಸನ ಬೇಡ, ನಾನು ಒಣಗಾಕತ್ತೇವು, ಸರಿಯಾದ ಮಳೆ ಬರ್ತಾ ಇಲ್ಲ, ಸರಿಯಾದ ಬೆಳೆ ಬರ್ತಾ ಇಲ್ಲ, ಹಂಗಾರೆ ನೀರಾವರಿಯಾರ ಮಾಡಿ ಬದುಕನ ಅಂದ್ರೆ ನನಗೆ ಹೊಸಾದ ಕನೆಕ್ಷನ್ ಕೊಡಲ್ಲ ಅಂದ್ರೆ ಇದು ಎಲ್ಲಿದ್ದ ನ್ಯಾಯ? ಅದಕ್ಕೆ ನೀವು ರೈತ ಪರ ಜನಪರ ಅನ್ನೋ ವಿಚಾರ ಇತ್ತಂದ್ರೆ ರೈತರಿಗೆ ಏನು ಮೊದಲು ಅಕ್ರಮ ಸಕ್ರಮ ಇತ್ತು ಆ ಯೋಜನೆಯನ್ನು ಜಾರಿ ಮಾಡಬೇಕು. ಅದ್ರ ಜೊತೆಗೆ ಶೀಘ್ರ ನಮಗೆ ಸಂಪರ್ಕ ಕೊಡಬೇಕು. ರೈತರನ್ನ ಅಲ್ದಾಡ್ಸ್ಬೇಡ್ರಿ ಅಥವಾ ಅಕ್ರಮ ಮಾಡಕ್ಕೆ ಹಚ್ಬೇಡ್ರಿ. ಅದು ಅಕ್ರಮ ಅಂತಂದ್ರೆ ಅದು ನೀವು ಮಾಡಿದ್ದ ಹೊರತು ರೈತ ಮಾಡಿದ್ದಲ್ಲ, ನೀವೇ ಅಕ್ರಮ ಮಾಡಿಸ್ದಂಗೆ ಆಕತಿ. ಅದಕ್ಕೆ ನಮ್ಮನ್ನು ಅಕ್ರಮ ಮಾಡಕ್ಕೆ ಹಚ್ಚಬೇಡ್ರಿ. ಹೊಸದಾಗಿ ಬೋರ್ ಹೊಡೆದವ್ರಿಗೆ ಒಂದು ಸಿಹಿ ಸುದ್ದಿ ಕೊಟ್ಟವಿ, ಮೊದ್ಲು ಹೆಂಗಿತ್ತು ಹಂಗೆ ಶೀಘ್ರ ಸಂಪರ್ಕ ಯೋಜನೆ ಜಾರಿ ಆಗೈತಿ ಅಂತೇಳಿ ಆರ್ಡರ್ ಮಾಡ್ಯಾರ. ಸತತ ಮಿನಿಸ್ಟರ್ ಕೆ ಬಿ ಹೆಸ್ಕಾಮ್ಗೆ ಯಾರು ಏನು ಕೆ ಬಿ ಅದಾರ ಆ ಮಿನಿಸ್ಟ್ರಿದ್ದ ಹಿಡಿದು ಮುಖ್ಯಮಂತ್ರಿದ್ದ ಹಿಡಿದು ಡಿಸೆಂಬರ್ನಿಂದ ನಮ್ಮ ಹೋರಾಟ ಪ್ರಾರಂಭ ಆಗೈತಿ. ಅದು ಹೊಸದಾಗಿ ಬೋರ್ವೆಲ್ ಹೊಡೆಸ್ತರಿಗೆ ಕನೆಕ್ಷನ್ ಹೊಸಾದ ಆರ್ ಆರ್ ನಂಬರ್ ಕೊಡೋದನ್ನು ಬಂದ್ ಮಾಡಿ ಇವತ್ತು ಎರಡು ವರ್ಷ ಸನೇಕಾತು. ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಬಂದಾಗೈತಿ, ಇಲ್ಲಿ ಮಟ್ಟ ಇಲ್ಲ. ಮೊದಲ ಅಕ್ರಮ ಸಕ್ರಮ ಅಂತೇಳಿ ಆ ಯೋಜನೆ ಜಾರಿ ಇತ್ತು, ಭಾಳಷ್ಟು ಜನ ರೈತರಿಗೆ ಅದು ಉಪಯೋಗ ಇತ್ತು. ಈಗ ಎರಡು ವರ್ಷದಾಗ ಯಾರು ಬೋರ್ ಹಾಕ್ಯಾರ ಎಲ್ಲರೂ ಅಲ್ಲೇ ಲೈನ್ ಹಾಕ್ಯಂಡು ಚಾಲೂ ಮಾಡ್ಕೊಂಡಾರ, ಯಾರೂ ಬಂದಿಟ್ಟಿಲ್ಲ. ಆದ್ರೆ ಸುಮ್ಮನೆ ಕರೆಂಟ್ ನಾವು ಅಕ್ರಮವಾಗಿ ಹೊಡಿತೀವಿ ಅಂತ ಅರ್ಥ. ನಮ್ಮನ್ನು ಸಕ್ರಮಗೊಳಿಸ್ರಿ, ನಾವು ದುಡ್ಡು ಕಟ್ಟಿ ಕನೆಕ್ಷನ್ ತಗೊಂತೀವಿ ಅಂದ್ರೆ ಸರ್ಕಾರ ಇನ್ನೂ ಮನಸ್ಸು ಮಾಡ್ತಾ ಇಲ್ಲ, ಯಾಕೆ ಗೊತ್ತಿಲ್ಲ. ಶೀಘ್ರವೇ ಈಗೇನು ಮೊನ್ನೆ ಆರ್ಡರ್ ಮಾಡಿರಲ್ಲ, ಅದು ನಮಗೆ ಸಮಾಧಾನ ಇಲ್ಲ. ಅದು ಶೀಘ್ರ ಸಂಪರ್ಕ ಯೋಜನೆ ಅಂದಿರಿ, ಅದಕ್ಕೆ ಟಿ ಸಿ ಕಂಬ ಎಲ್ಲ ನಾವು ಟಿ ಸಿ ಅಷ್ಟೇ ನೀವು ಕೊಡ್ತೀರಿ, ಕಂಬ ವಯರು ಎಲ್ಲ ನಾವು ಹಾಕ್ಯಂದ್ರ ಜೊತೆಗೆ ಮತ್ತು ಹದಿನೈದು ಸಾವಿರ ಅದಕ್ಕೆ ಡೆಪಾಸಿಟ್ ಮಾಡ್ಬೇಕಂತ. ಹದಿನೈದು ಸಾವಿರ ಯಾಕೆ ಕಟ್ಬೇಕು ನಾವು? ಮೊದಲು ನಾವು ಮೊನ್ನೆ ಮಿನಿಸ್ಟರ್ ಬಂದಾಗ ನಮ್ಮ ಜಿಲ್ಲೆ ಒಳಗೆ ಭಾಳ ಸಾಕಷ್ಟು ಮಾಡೇವಿ, ಏನೂ ದುಡ್ಡು ಕಟ್ಟಲ್ಲ ಡೆಪಾಸಿಟ್. ಒಂದು ಎಚ್ ಪಿಗೆ ಇಷ್ಟು ಐತಿ ಅಂತ ಐತಲ್ಲ, ಹದಿನಾಲ್ಕು ನೂರ ಐವತ್ತೆಷ್ಟು, ಅಷ್ಟನ್ನು ಐದು ಎಚ್ ಪಿನೋ ಆರು ಎಚ್ ಪಿನೋ ನೀವು ಎಷ್ಟು ಎಚ್ ಪಿ ಮೋಟ್ರ್ ಹಾಕ್ತೀರಿ ಅಷ್ಟು ಕಟ್ಟಿಗೆರಿ ಅಂದ್ರಿ. ಒಂಬತ್ತರಿಂದ ಹತ್ತು ಸಾವಿರ ಕಟ್ಕೊಂಡು ಭಾಳಷ್ಟು ರೈತರು ನಂಬರ್ ತಗಂದ್ರು ನಮ್ಮ ಜಿಲ್ಲೆಗೆ. ನಮ್ಮನ್ನು ನೋಡಿ ಬೇರೆ ಬೇರೆ ಜಿಲ್ಲೆಯವರು ಬೆನ್ನತ್ತಿದ್ರು, ಅಲ್ಲಿ ಸ್ವಲ್ಪ ಕನೆಕ್ಷನ್ ಆದವು. ಈಗ ಮತ್ತಾಲ ಶೀಘ್ರ ಸಂಪರ್ಕ ಯೋಜನೆ ಅಂದ್ರಿ, ಅದಕ್ಕೆ ಹದಿನೈದು ಸಾವಿರ ರೂಪಾಯಿ ತಗೊಳಕತ್ತೀರಿ. ಪ್ಲಸ್ ಮತ್ತೆ ಎಚ್ ಪಿಗೆ ಏನು ತುಂಬಬೇಕು ತುಂಬಬೇಕು, ಆದಲ್ದನ ತಂತಿ ವಯರು ನಾವು ಹಾಕ್ಯಬೇಕು. ರೈತರು ಯಾರು ಅಷ್ಟು ಶ್ರೀಮಂತರಿಲ್ಲ. ಅಷ್ಟೆಲ್ಲ ಮಾಡಿದ ಮೇಲೆ ನನಗೆ ತಕ್ಕ ಬೆಲೆ ಸಿಗಲ್ಲ. ಅದಕ್ಕೆ ನೀವೇನು ಹೆಸ್ಕಾಮ್ದಾರು ಮಾಡಕತ್ತೀರಿ ಅದನ್ನು ನಾವು ಪೂರಾ ವಿರೋಧಿಸ್ತೇವೆ, ಖಂಡಿಸ್ತೇವೆ. ಆ ಮೊದಲು ಹದಿನೈದು ಸಾವಿರ ಅನ್ನೋದು ತೆಗೀರಿ. ನಾವು ಹೆಂಗಿತ್ತಲ್ಲ ಅಕ್ರಮ ಸಕ್ರಮ ಮೊದಲು ತುಂಬ್ತಿದ್ವಲ್ಲ, ಹತ್ತು ಸಾವಿರ ರೂಪಾಯಿ ದಂಡ ಎಚ್ ಪಿಗೆ ಇಷ್ಟ ಅಂದ್ರೆ ಹದಿನೆಂಟರಿಂದ ಇಪ್ಪತ್ತು ಸಾವಿರ ತುಂಬ್ತಿದ್ವಿ. ಅಷ್ಟು ತುಂಬ್ತವಿ, ನಮಗೆ ಲೈನ್ ಕೊಡ್ಬೇಕು. ಐದುನೂರು ಮೀಟ್ರ್ಕಿಂತ ಹೆಚ್ಚಿರೋದನ್ನು ಸೋಲಾರ್ಗೆ ಹೋಗ್ರಿ ಅಂತೇಳಿರಿ, ನಾವು ಒಪ್ಕೊಂತವಿ. ಹತ್ತತ್ರ ಎಲ್ಲಿ ಲೈನ್ ಐತಿ, ಒಂದ ಕಂಬ ಎರಡ ಕಂಬದಾಗ ಏನನ್ನ ಅದಾವು, ಅವನ್ನೆಲ್ಲವನ್ನು ನೀವು ಶೀಘ್ರ ಮೊದ್ಲು ಹೆಂಗಿತ್ತಂಗೆ ಅದನ್ನು ಚಾಲೂ ಮಾಡಿ ನಮ್ಮ ರೈತರ ಏನು ಹೊಸದಾಗಿ ಬೋರಾರ್ ಬೋರ್ ಹೊಡೆದಾರ ಅವ್ರಿಗೆ ಆರ್ ಆರ್ ನಂಬರ್ ಕೊಡಬೇಕು. ಇಲ್ಲ ಅಂದ್ರೆ ಇದನ್ನು ತೀವ್ರ ಉಗ್ರವಾದ ಹೋರಾಟವನ್ನು ಎದುರಿಸ್ಬೇಕಾಗತ್ತೆ ಸರ್ಕಾರ. ಸರ್ಕಾರ ನಾವು ರೈತ ಪರ, ನಾವು ರೈತರಿಗೆ ಏನು ಬೇಕು ಮಾಡ್ತೀವಿ, ನಾವು ಜನಪರ ಅಂತ ಹೇಳ್ಕೊಂತೀರಿ. ಸರಿ, ಹಂಗಾರೆ ರೈತ ಪರ ಜನಪರ ಆದ್ರೆ ನಾ ಬೋರ್ ಹೊಡ್ಸಿ ಎರಡು ವರ್ಷ ಸುಮ್ ಕುಂದ್ರನ, ನಾವು ನೀರು ಹಾಸನ ಬೇಡ, ನಾನು ಒಣಗಾಕತ್ತೇವು, ಸರಿಯಾದ ಮಳೆ ಬರ್ತಾ ಇಲ್ಲ, ಸರಿಯಾದ ಬೆಳೆ ಬರ್ತಾ ಇಲ್ಲ, ಹಂಗಾರೆ ನೀರಾವರಿಯಾರ ಮಾಡಿ ಬದುಕನ ಅಂದ್ರೆ ನನಗೆ ಹೊಸಾದ ಕನೆಕ್ಷನ್ ಕೊಡಲ್ಲ ಅಂದ್ರೆ ಇದು ಎಲ್ಲಿದ್ದ ನ್ಯಾಯ? ಅದಕ್ಕೆ ನೀವು ರೈತ ಪರ ಜನಪರ ಅನ್ನೋ ವಿಚಾರ ಇತ್ತಂದ್ರೆ ರೈತರಿಗೆ ಏನು ಮೊದಲು ಅಕ್ರಮ ಸಕ್ರಮ ಇತ್ತು ಆ ಯೋಜನೆಯನ್ನು ಜಾರಿ ಮಾಡಬೇಕು. ಅದ್ರ ಜೊತೆಗೆ ಶೀಘ್ರ ನಮಗೆ ಸಂಪರ್ಕ ಕೊಡಬೇಕು. ರೈತರನ್ನ ಅಲ್ದಾಡಿಸ್ಬೇಡ್ರಿ ಅಥವಾ ಅಕ್ರಮ ಮಾಡಕ್ಕೆ ಹಚ್ಬೇಡ್ರಿ. ಅದು ಅಕ್ರಮ ಅಂತಂದ್ರೆ ಅದು ನೀವು ಮಾಡಿದ್ದ ಹೊರತು ರೈತ ಮಾಡಿದ್ದಲ್ಲ, ನೀವೇ ಅಕ್ರಮ ಮಾಡಿಸ್ದಂಗೆ ಆಕತಿ. ಅದಕ್ಕೆ ನಮ್ಮನ್ನು ಅಕ್ರಮ ಮಾಡಕ್ಕೆ ಹಚ್ಚಬೇಡ್ರಿ. ನಾವೇನು ದುಡ್ಡು ತುಂಬಕ್ಕೆ ರೆಡಿ ಅದಾವಿ, ಸಕ್ರಮಗೊಳಿಸ್ರಿ. ನಾವು ನಾವು ಸರಿಯಾದ ತುಂಬಕ್ಕೆ ರೆಡಿ ಅದಾವಿ. ನಮ್ಗೆ ನೀವು ಕೆ ಇ ಬಿ ಲೈನ್ ಕೊಟ್ಟು ನಾವು ನೀರು ಕೊಟ್ರಿ ಅಂದ್ರೆ ನಾವು ಲೈನ್ ನೀರು ಹಾಸ್ಕೊಂಡು ಏನೋ ಬದುಕ್ತೇವೆ. ಅದಕ್ಕೆ ಅದು ಆ ಆ ಕಡೆಗೆ ಸರ್ಕಾರ ವಿಚಾರ ಮಾಡಲಿ ಅಂತೇಳಿ ನಮ್ಮ ಒತ್ತಾಯ. ನೀವು ಶೀಘ್ರ ಈಗೇನು ಮಾಡಿರಲ್ಲ ಶೀಘ್ರ ಸಂಪರ್ಕ ಯೋಜನೆ, ಅದನ್ನು ಶೀಘ್ರವಾಗಿ ವಾಪಸ್ ತಕ್ಕರ್ರಿ, ಅದರ ಮಾಡಿಫೈ ಮಾಡಿರಿ. ಹದಿನೈದು ಸಾವಿರ ಗಂಟ್ಲೆ ನಾವು ತುಂಬೋದ ಕರೆ ಆದ್ರೆ ಟಿ ಸಿ ಕ ಟಿ ಸಿ ಕೊಡೋದ್ರ ಜೊತೆಗೆ ಕಂಬ ವಯರು ಕೂಡ ನೀವೇ ಹಾಕಿ ನಮಗೆ ಕನೆಕ್ಷನ್ ಕೊಡಬೇಕು ಅಂತ ಈ ಮೂಲಕ ಒತ್ತಾಯ ಮಾಡ್ತಾನೆ.